ಹೋಗು, ಬೀಳು ಬೀಳು.
ಸ್ವಾಮಿ ಬಾಬಾ.
ಇದು ನಮಗೆ ಇಂಚೆನಿತ್ತನ ಹುಟ್ನಾಗ ಗಡ್ಡ ಬರುತ್ತನ ಮಗ.
ಅದು ಏಡು ಕೂಗುವಾಗ ಉಂಟು.
ಪೀಸ.
Hi, welcome back to V J Kavitha's World YouTube channel. So ಇವತ್ತು ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಸೊ ಮಗುವನ್ನು ನೋಡ್ತಾ ಇದ್ರಿ ನೀವು ಆಲ್ರೆಡಿ. ಸೊ ಇವಳಿಗೆ ಕಿವಿ ಚುಚ್ಚಿಸೋ ಶಾಸ್ತ್ರ. ಆ, ಈಗ ಫೈವ್ ಮಂತ್ ರನ್ನಿಂಗ್ ಇವಳಿಗೆ. ಸೊ ಇವಳೇ ನೋಡಿ, ಆ, ನಾಮಕರಣಕ್ಕೆ ಗಿಫ್ಟ್ ಮಾಡಿದ್ಲು ಒಂದು ಕಿವಿದ್ದು. ಸೊ ಅದನ್ನು ಇವತ್ತು ಚುಚ್ಚಿಸ್ತಾ ಇದ್ದೇವೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಒಂದು ಮನೆಗೊಂದು ಗುತ್ತಿಯ ಕಾಲಿಗೆ ಮುಂಕು ಯಾರು ಗೊತ್ತು ಬೇರೆ ಎನ್ನ ಪುಲ್ಲಿ ನೀರು ಉಳಿಕೋ ಬರತ್ತಾ.
ಸೊ ಇದು ಏನಂತ ಹೇಳಿದರೆ, ಫಸ್ಟಿಗೆ ಹಸ್ಬೆಂಡ್ ಬಂದಿರಲಿಲ್ಲ, ಅವರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಹಾಗಾಗಿ ಪರ್ಸ್ನಲ್ ರೀಸನ್. ಸೊ ಹಾಗಾಗಿ ಅವರು ಬಂದಿರಲಿಲ್ಲ ಇತ್ತು. ಹಾಗಾಗಿ ತಮ್ಮನ ಹತ್ರ ಹೇಳಿದ್ದೆ. ಸೊ ಅವನು ಸ್ವಲ್ಪ ಅರ್ಜೆಂಟಲ್ಲಿದ್ದ, ನಿನ್ನೆ ಏನು ಬಿಸುವಾಗಿರೋದ್ರಿಂದ ಸ್ವಲ್ಪ ಅರ್ಜೆಂಟಲ್ಲಿದ್ದ, ಕೆಲಸ ಎಲ್ಲ ಇತ್ತು ಅವನಿಗೆ ದೇವಸ್ಥಾನದಲ್ಲಿ. ಹಾಗಾಗಿ ಸೊ ಅವನ ಹತ್ರ ಚುಚ್ಚಿಸುವಂತ ಇದ್ದ. ಅವನು ಸ್ವಲ್ಪ ಭಯ ಪಟ್ಟಿದ್ದ, ತುಂಬ ಭಯಪಟ್ಟಿದ್ದ. ಅವನಿಗೆ ಅದೆಲ್ಲ ನೋಡಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ತುಂಬ ಇಷ್ಟಪಡ್ತಾನೆ ನನ್ನ ಮಗಳನ್ನು. ಸೊ ಹಾಗಾಗಿ ಅವನಿಗೆ ಅದನ್ನೆಲ್ಲ ನೋಡಲಿಕ್ಕೆ ಆಗೋದಿಲ್ಲ, ತುಂಬ ಭಯಪಟ್ಟು ಕೂತಿದ್ದಾನೆ ಆಲ್ರೆಡಿ. ಸೊ ಇದು ಮತ್ತೆ ನನ್ನ ಹಸ್ಬೆಂಡ್ ಬಂದರು. ಸೊ ಹಸ್ಬೆಂಡ್ ಬಂದ ನಂತರ ಅವರೇ ಕಿವಿ ಚುಚ್ಚಿಸೋ ಶಾಸ್ತ್ರ ಎಲ್ಲ, ಅಂದರೆ ಅವಳ ಅವರ ಕೈಯಲ್ಲಿ ಇದ್ಲು ಇವಳು. ಸೊ ಈಗ ಕಿವಿ ಚುಚ್ಚಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವ್ರು ಕಾಲ್ ಮಾಡಿದ್ರು ಆ ಟೈಮಲ್ಲಿ, ನಾನು ಬರ್ತೇನೆ ಅಂತ ಹೇಳಿದರು. ಆಗ ಇವನಿಗೂ ಖುಷಿ ಆಯಿತು, ಆ ಮಗು ಕೂಗುದನ್ನು ನಾನು ನೋಡೋದಿಲ್ಲಲ್ಲ, ನಾನು ಹೋಗ್ತೇನಲ್ಲ ಅಂತ ಇವನು ಸ ಇವನಿಗೆ ಕೂಡ ಖುಷಿ ಆಯಿತು. ಸೊ ಈಗ ನೋಡಿ, ಮಾರ್ಕ್ ಹಾಕ್ತಾ ಇದ್ದಾರೆ ಆ, ಎಲ್ಲಿ ಅಂತ. ಸೊ ನೋಡಿ.
ಕಿತ್ತೊಂದು ಒಂಜೇ ಲೆಕ್ಕ ಅದೇ ಕೆಲವು ಮುಲ್ಪ ಚೂರು ಮೀಪುಂಡು ಅದೇ ಆತ. ಚೂರು ವ್ಯತ್ಯಾಸ ಇತ್ತಿನ ಪನೋಡ ಆತು.
ಮಾತ್ರ.
ಹೇಗೆ ಮಂಡ್ಯದ ಹೋಗಿ.
ಎಂಕ್ ಲೇಟ್ ಆಂಡೆ ಈ ಪೊಕ್ಕಡೆ ಕುಲ್ಲು.
ಮಾರ್ಕ ಬಾಡ್ನೆ ఒక ಕುತ್ತು ನೆನೆ ಕುಲ್ಲಿ ಎಲ್ಲ ಉಂತಿಯಲ್ಲ.
ಈ ಪೊಕ್ಕಡೆ ಕುಲ್ಲು ನಮ್ಮ ಗೊತ್ತು ಚೆಂಪಡ ಬರ್ತಾರೆ.
ಆತೆ ಒಂಜಿ ನಿಮಿಷ ಇಜ್ಜಿ. ಹ್ಮ್ ಸರಿ ಅಂಡ ಅತಾ.
ಸರಿ ಅಂಡೆ.
ಹ್ಮ್.
ಇತ್ತೆ ಮನ್ಪೊಚ್ಚಿ ಚೂರು ಬೊಕ್ಕ.
ಆರು.
ಆಂಡ ಸುತ್ತುಂಡ.
ಗಾಳಿ.
ಆಯ್ತಾ? ಬೊಕ ಮಿತ್ತು ತಿರ್ತಾಂಡ ಅಣ್ಣ.
ಅಲ್ಲ ನಂದೆ ತುಲೆಗೆ ವಸಂತಕ್ಕ ತುಲೆಗೆ.
ನೋಡು ಚಿನ್ನು, ಸರಿಯಾಗಿದೆಲ್ಲ. ಓ ಪುಗೆಲೆ, ಪುಗೆಲೆ.
ಏರಪ್ಪ.
ಓ, ಓ, ಓ.
ಅಂಚೆ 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 ಅಂಚೆ.
ಆ, ಕಿವಿ ತುಲ, ಸರಿ.
ಓ.
ದೀಪ ದೀಪ ದೀಪ
ಬಾಬಾ ಇಂಚಿ ಬಲೆಪ್ಪ.
ದೀಪ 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 ಅಂಡವಳು.
ಓಯ್ ಓಯ್ ಓ ಓ.
ಅವಳ ಗಿಜಿ ಗಿಜಿಯಲ್ಲಿ.
ಲಚ್ಚು.
ಓಲ ಇಡೀ ಯಾಬುಜಿ.
ಏನಪ್ಪ? ಏರು ಏರು ಮಾಮ.
ಈ ಬನ ಆಯ್ತು ನಾನು.
ನಿದ್ದೆ. ಇಲ್ಲಿ ಒಂದು ಇನ್ನೊಂದು ಮಗು ಉಂಟು, ಶಿವಾನಿ. ಹಾಯ್ ಮಾಡು ಶಿವಾನಿ, ಹಾಯ್ ಮಾಡು.
ಹಾಯ್ ಮಪ್ಲೆ ಮಲ್ಪ್ಲೆ.
ಹ್ಮ್ ಹ್ಮ್.
ಹಾಯ್ ಬನ್ನಿ ಬನ್ನಿ.
ಅಲ್ಲಿ ದೊಡ್ಡ ಮಗು ಉಂಟು ನೋಡಿ. ಅವಳು ಗಾಳಿ ಆಗ್ತಿದ್ದಾಳೆ. ಅವನೊಬ್ಬ ಬಿದ್ದುಕೊಂಡಿದ್ದಾನೆ, ಇವನೊಬ್ಬ ಎದ್ದುಕೊಂಡಿದ್ದಾನೆ.
ಕುಸುಮ.
ಇದು ಕುಸುಮಾನ? ಕುಸುಮಾನ ಶಿವಾನಿನ ಪುದರ್.
ಹತ್ತು ಬನ್ನಿ.
ಸಾಲಡ್ ವಾರೇಜ ಸಾಲಡ್.
ಅಮ್ಮು ಕಾಲಿಗೆ ಬಿದ್ಲು, ವಿಡಿಯೋ ಕ್ಯಾಪ್ಚರ್ ಆಗ್ಲಿಲ್ಲ. ಆ.
ಕಂಡನದ.
ಆ.
ಕಾಲಿಗೆ ಬೀಳ್ಬೇಕು.
ಆ, ಬೀಳು ಬೀಳು ಬೀಳು, ಹೋಗು, ಬೀಳು ಬೀಳು.
ಸ್ವಾಮಿ ಬಾಬಾ.
ಇಕ ಚಿನ್ನು, ಇವ- ಇವನ ಕಾಲಿಗೆ ಅವ ಕೊಡ್ತಾನೆ ಒಂದು ಒಂದ್ ಸಾವಿರ. ಕಾರು ಬರುವ ವಿಶ್ವಾತೇನಿ ಬೂರಡಿಗೆ ಬೂರಡಿಗೆ. ಎನ್ನ ಕಾರಿಗೆ ಬೂರ್ದು ನಿಜ್ಜಲಮ್ಮು. ಹಣ ಕೊಡ್ಬೇಕಂತೆ, ಕಾಲಿಗೆ ಬಿದ್ರೆ ಹಣ ಕೊಡ್ಬೇಕಂತೆ. ಏಯ್ ಅಮ್ಮ, ಬೊಚ್ಚಿ ಬೊಚ್ಚಿ.
ಪಿಂಕಿ ಅಕ್ಕನ ಕಾಲಿಗೆ ಬಿದ್ದ ಐನೂರು ಕೊಡ್ತಾರೆ.
ಎನ್ನ ಕಾರಕ್ಕೆ ಬೂರ್ದಿ.
ಐನೂರು ಕೊಡ್ಪಾರ?
ಐನೂರು.
ಕಾಲಿಗೆ ಕಾರ್ ಹೊತ್ತಿನ ಕೈ.
ಬಿಸು.
ಕಾರ್ ದೆಕ್ಕು.
ಕಾರ್ ರೆಡಿ.
ಲಚ್ಚು ಲಕ್ಲೆ ಮಗೆ.
ಹೀಗೆ ಇಟ್ಕೊಳ್ಳಿ ಕೈಯನ್ನು.
ಬಾಲೆ.
ಅರೆ ತಿರ್ಗೇರೆ ಬಿಡಚ್ಚಿ.
ಮುಂಕಲ.
ಪಾಪ.
ಓಯ್ ಓಯ್ ಓಯ್.
ಮತ್ತು ಇರುವಲ್ಲಿ ಓಲೆಗೆ ತಿರ್ಗಾಡಿಂಚಿನ.
ಅಂಚತ್ತಿ ಇಂದು ಅಂಡೆ ಬೊಕ್ಕ.
ಅದು ಇತ್ತೆ ದಿಗದಲ್ಲಿ ಬೊಕ್ಕ ಮುಟ್ಟೆ ಬೊಕ್ಕ ಜಾಸ್ತಿ ಬೇನೆ.
ಹಾ, ಇರ್ಲಿ ಇರ್ಲಿ, ಅಷ್ಟು ಸಾಕು. ಅದು ಮತ್ತೆ ಮಾಡಿ.
ಆಂಡ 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 ಆಂಡಪ್ಪು ಆಂಡವೇ ಆಂಡಪ್ಪು.
ಪೇರ್ ಕೊರ್ನ ಮೆಲ್ಲ ತಿರ್ಗಲ ಪೇರ್ ಕೊರ್ನ.
ಏರ್ ಮಗೆ ಆಂಡಪ್ಪ ಆಂಡ ಆಂಡ
ನಾ ಮುಟ್ಟೆರ ಬಿಡುವ.
ಚೂರು ತಿಕ್ಕುಂಡ ಚೂರು.
ತಿಕ್ಕ ತಿಕ್ಕ
ಓರು ಓರು.
ಚೂರು ತಿಕ್ಕುದು
ತಿಕ್ಕ ತಿಕ್ಕ ಎರಡು ತಿಕ್ಕದ.
ಬಾಬಾ.
ಆಂಡಪ್ಪ ಆಂಡ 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 ಆಂಡ.
ಆನ್ ಮಗೆ ಆಂಡ
ತರ ತರ ತರ.
ಕೈ ಬತ್ತನು ಕೈ ಬತ್ತನು ಆ ಕೈ ಬತ್ತನು.
ಆಂಡಪ್ಪ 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 ಆಂಡ.
ಆಲೆತ್ತು ಬಬ್ಬರಿ
ಇದೆ.
ಚಂದಕ್ಕ, ನಮಗೆ ಇಂಚೆನೆತ್ತನ ಹುಟ್ನಾಗ
ಬಬ್ಬರಿ.
ಅದೆಂತ ಏಡು?
ಗಡ್ಡ ಬರುತ್ತನ ಮಗ?
ಅದು ಏಡು ಕೂಗುವಾಗ ಉಂಟು.
ಮೀಸೆ ಗಡ್ಡ ಬರುಂಡು ಬಾಲೆಗೆ.
ಕುತ್ತಾಗ ಬಲಿ. ಡಪ್ಪಣ ಒಂದಲ್ಲಿ.
ಕೆವೆ ದಪ್ಪಣ.
ಡಪ್ಪಣ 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 ಡಪ್ಪಣ.
ಎಂಚಿನ ನೋಡು, ಎಂಚಿನ ನೋಡು. ಏ ಕೆಬ್ಬಿ ಗೊತ್ತಾಗ ಹೇಗೆ ಎಂದೊಂದು.
ನೇ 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 ಆಸಾ ಜ್ಯುವೆಲರ್ಸ್.
ಬಾಲ್ ಬೆವ ಬೆಗರಾವ ಇರ್ನ.
ಅತ್ತ ಓಂಡು.
ನನಗೆ ಬಾಯಿಗೆ
ಏ ಉಂತಲೇ.
ಬಾಳೆ ಬುಲ್ಪುಡು ಮತ್ತಲ್ಲೇ ಗಟ್ಟಿ.
ಆ ಗಟ್ಟಿ ಬತ್ತಲ್ಲೆ, ಗಟ್ಟಿ ಬತ್ತಲ್ಲೆ, ಕೆಬ್ಬಿ ಗೊತ್ತವ.
ಗಟ್ಟಿ ಬತ್ತಲ್ಲಿ ಬಾಳೆ ಜೋರುಂಡು. ಇನ್ನೊಂದು ಬಾಳೆ ಹಾಕಿ.
ಅಯ್ಯೋ ದೇವರೇ.
ಕೈ ಕಾರ್ ಕಟ್ಟೋಡತ್ತಿ.
ಹಾ, ಐಕೆ ಕೂತ್ಕೋ.
ಐಕೆ.
ಅವ್ರು ಹೇಳ್ತಾರೆ.
ಅವು ಬುಕ್ಕತ್ತ ಫಸ್ಟ್.
ಐದು ಐದು.
ನೋಡಿ, ವೀಕ್ಷಕರೆಲ್ಲ ಇಲ್ಲಿದ್ದಾರೆ. ಇವನೊಬ್ಬ ಮಲಗಿಕೊಂಡೆ ಆಗದಿಂದ.
ನಿದ್ರೆ.
ಮಾರ್ಚ್ ಹದಿನೈದು
ಇವರು ವಿಡಿಯೋ ಮಾಡಬಾರ್ದು ಹೇಳ್ತಾರೆ, ಆದ್ರೂ ನಾನು ಮಾಡ್ತೇನೆ.
ಸಂಜೆ ಮಾರ್ಚ್ ಹದಿನೈದು.
ಚಂದಕ ಖುಷಿ ಆದಿಪ್ಪುಡಿ ನಾನು ಇಂಚ ತೂತು ಎಲ್ಲಿ ಅಪ್ಪನಾಗತ ತೂತುನೆ
ಈ ಎಲ್ಲ ಹಾಕುದು ಕೆಲಸ.
ಅಂಡ ಅಪ್ಪಗ ಮೀಸೆ ಬರಜ್ಜಾಣ ಮೀಸೆ ಗಡ್ಡ.
ಅಪಗ ಇಡ ಇಡಲ ಪಾಡಂತೆ.
ದೆಪ್ಪಗ ದೆಪ್ಪಗ.
ಅಪಗ ಇಡಲ ಇತ್ತ
ಆತ ಇತ್ತ ಉಂಡತ ಮೂಲೆ.
ಏಪ್ರಿಲ್ ಹದಿನಾರು.
ಐಕ್ಕೆ ಜೋಕ್ಲಿ ಪುರ ಒಂದು ಬಾಡ್.
ಇನ್ನದೆಂತ ಇಲ್ಲಿ ಪಾರ್ಟಿ?
ಜೋಕ್ಲಿ ಪುನಗ ಮೈ ಬಾಡ್ನ ಐಕ್ಕೆ.
ಬರ್ತದಮ್ಮ. ಹೌದಾ? ಈಗ ನಾನು ಬರು.
ಲಾಕರ್ ಬಾ ಹಿಂದೆ ಹೋತನ ಏ.
ಎಲ್ಲ ಸ್ಟಾಪ್ ಮಾಡಲ.
ಬಾಡು ಲಾಕ್.
ಒಟ್ಟಿಗೆ ನಿಂತ್ಕೊಳ್ಳಿ, ಗಂಡ ಹೆಂಡತಿ.